ಸಹಕರಿಸುವಂತೆ ಕೈ ಮುಗಿದು ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಅಂಗಡಿ ಮುಚ್ಚಿ ಪ್ರತಿಭಟನೆಗೆ ಬೆಂಬಲವನ್ನ ನೀಡುವಂತೆ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಕಾರ್ಯಕರ್ತರ ಮನವಿಗೆ ಸ್ಪಂದಿಸಿ ಅಂಗಡಿಗಳನ್ನ ಕ್ಲೋಸ್ ಕೂಡ ಮಾಡ್ಲಾಗ್ತಾ ಇದೆ. ಆನೇಕಲ್ನಲ್ಲಿ ಪ್ರತಿಭಟನೆಯ ಕಿಚ್ಚು ಹೆಚ್ಚಾಗ್ತಾ ಇದೆ. ಬೇಡ್ಕೊಳ್ಳುವಂತಹ ಅವಶ್ಯಕತೆ ಅನಿವಾರ್ಯತೆ ಇಲ್ಲ. ಯಾಕೆಂತಂದ್ರೆ ಸ್ವಯಂ ಪ್ರೇರಿತವಾಗಿ ಎಲ್ಲರೂ ಬೆಂಬಲವನ್ನ ಕೊಡಬೇಕು. ಆಗಿದ್ರೆ ಮಾತ್ರ ಈ ಒಂದು ಬಂದ್ ಅಂತ ನೀವೇನ್ ಕರಿತೀರಿ ಅದು ಯಶಸ್ವಿ ಆಗೋದಕ್ಕೆ ಸಾಧ್ಯ. ಮನವಿ ಮಾಡಿಕೊಂಡು ಹೂ ಕೊಟ್ಟು ಮನವಿ ಮಾಡಿಕೊಂಡು ಅಥವಾ ನೀವೇ ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಚ್ಚಬೇಕು ಅಂತ ನೀವು ಅವ್ರ ಹತ್ರ ಹೋಗಿ ಧಾಟಿಯ ಧಾಟಿಯಿಂದ ಮಾತಾಡೋದು, ಅಂಗಡಿ ಮುಂಗಟ್ಟುಗಳನ್ನ ಮುಚ್ಚಿ ಬೆಂಬಲ ನೀಡಿ ಅಂತ ಹೇಳೋದು ಪ್ರತಿಭಟನೆ ಅಲ್ಲ ಅಥವಾ ಬಂದ್ ಅಲ್ಲ. ಸ್ವಯಂ ಪ್ರೇರಿತವಾಗಿ ಹೌದು, kannada ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಭಟನೆ ಆಗ್ತಾ ಇದೆ, ನಾವು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಅಂತಂದ್ರೆ ನೀವು ಬೀದಿಗಿಳಿರಿ ಅಂತ ಹೇಳ್ತಾ ಇಲ್ಲ. ನೀವು ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡಿಕೊಂಡು ಸಹಕಾರ ನೀಡೋದಾದ್ರೆ ಅದನ್ನ ಬಂದ್ ಅಂತ ಕರೀತಾರೆ. ಈ ರೀತಿಯಾಗಿ ಹೋಗಿ ಅಂಗಡಿ ಮುಂಗಟ್ಟುಗಳನ್ನ ನೀವು ಸಹಕಾರ ನೀಡಿ ಅಂತ ಹೇಳಿ ಕೈ ಮುಗಿದು ಮನವಿ ಮಾಡಿಕೊಂಡು ಅಂಗಡಿ ಮುಚ್ಚಿಸಿದ್ರೆ ಇದು ವರ್ಕೌಟ್ ಆಗೋದಿಲ್ಲ ಅಂತ ಕಾಣಿಸುತ್ತೆ, ಬಲವಂತ ಮಾಡ್ದಂಗ ಆಗತ್ತೆ. ಸೊ ಹಾಗಾಗಿ ಸ್ವಯಂ ಪ್ರೇರಿತವಾಗಿ ಮಾಡಿದ್ರೆ ಅದಕ್ಕೆ ಒಂದ್ ಕಡೆ ಆ ವರ್ಕೌಟ್ ಆಗುವಂತಹ ಸಾಧ್ಯತೆಗಳು ಕೂಡ ಅತಿ ಹೆಚ್ಚು. ಸೊ ಬಲವಂತವಾಗಿ ಅಥವಾ ಮನವಿ ಮಾಡ್ಕೊಂಡ್ರೆ ಇದು ಅಷ್ಟರ ಮಟ್ಟಿಗೆ ವರ್ಕೌಟ್ ಆಗಲ್ಲ. ಆದ್ರೂ ಕೂಡ ಮನವಿ ಮಾಡ್ಕೊಳ್ತಾ ಇದ್ದಾರೆ. ಬಟ್ ಆದ್ರೆ ಅಂಗಡಿ ಮಾಲೀಕರು ಮನವಿ ಮಾಡ್ಕೊಳ್ತಾ ಇರೋದನ್ನ ಸ್ವೀಕಾರ ಮಾಡಿಕೊಂಡು ಅಂಗಡಿಗಳನ್ನ ಮುಚ್ಚುವಂತಹ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ. ಆ ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ಕೈ ಮುಗಿದು ಬೇಡ್ಕೊಳ್ತಾ ಇದ್ದೀವಿ ಅಷ್ಟೇ. ಪೊಲೀಸ್ ಅಧಿಕಾರಿಗಳು ಕೂಡ ಈ ರೀತಿಯಾದಂತಹ ಅಂಗಡಿ ಮುಂಗಟ್ಟುಗಳನ್ನ ಮುಚ್ಚುವಂತಹ ಕೆಲಸ ನಿಮ್ಮಿಂದ ಆಗಬಾರ್ದು ಅಂತ ಹೇಳಿ ತಡೆ ಹಿಡಿಯುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ ಪೊಲೀಸ್ ಅಧಿಕಾರಿಗಳು. ಇಲ್ಲ ಸರ್, ನಾವು ಮನವಿ ಮಾಡ್ಕೊಳ್ತಾ ಇದೀವಿ, ಕೈ ಮುಗಿದು ಮನವಿ ಮಾಡ್ಕೊಳ್ತಾ ಇದೀವಿ ಅಷ್ಟೇ, ನಾವೇನು ದಬ್ಬಾಳಿಕೆ ನಡೆಸ್ತಾ ಇಲ್ಲ ಅನ್ನುವಂತಹ ಮಾತುಗಳನ್ನ ಕೂಡ ಹೋರಾಟಗಾರರು ಹೇಳ್ತಾ ಇರುವಂತಹ ಚಿತ್ರಣಗಳನ್ನ ನೀವು ಕೂಡ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇರಬಹುದು. ಸೊ ಒಂದೊಂದು ಕಡೆ ಒಂದೊಂದು ವಿಭಿನ್ನ ರೀತಿಯಲ್ಲಿ ಪ್ರತಿಭಟನೆಯನ್ನ ಮಾಡ್ಲಾಗ್ತಾ ಇದೆ. ಆನೇಕಲ್ನಲ್ಲಿ ಪ್ರತಿಭಟನೆಯ ಕಿಚ್ಚು ಕೂಡ ಹೆಚ್ಚಾಗ್ತಾ ಇದೆ. ದಾವಣಗೆರೆಯಲ್ಲಿ ನಾವು ನೋಡಿದ್ವಿ, ಬೆಳಿಗ್ಗೆನೆ ಆರು ಗಂಟೆಯಲ್ಲೇ ಟೈರ್ನ ಸುಟ್ಟಿ ಆಕ್ರೋಶವನ್ನ ವ್ಯಕ್ತಪಡಿಸಿದಂತಹ ಕೆಲಸಗಳು ಕೂಡ ಆಯ್ತು. ಆ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ತಕ್ಷಣವೇ ಎಚ್ಚೆತ್ತುಕೊಂಡು ಪರಿಸ್ಥಿತಿಯನ್ನ ತಿಳಿಗೊಳಿಸಿ ಕಂಟ್ರೋಲ್ಗೆ ತೆಗೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಸೊ ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ ಆನೇಕಲ್ನ ದೃಶ್ಯ. ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡ್ಲಾಗ್ತಾ ಇದೆ. ಬಂದ್ ಮಾಡಿ ಸಹಕಾರ ನೀಡಿ. ನೀವು ಯಾರಿಗೋಸ್ಕರ ಮಾಡ್ತಾ ಇದ್ದೀವಿ ಬಂದು? ನಮಗೋಸ್ಕರ, ನಿಮ್ಗೋಸ್ಕರ ಅಲ್ವಾ ಬಂದ್ನ ಮಾಡ್ತಾ ಇರೋದು. ಈ ಬಂದ್ನ ಬಿಸಿ ಸರ್ಕಾರಕ್ಕೆ ಮುಟ್ಟಬೇಕು. ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಆದ್ರೆ ನಾವೇ ಅಲ್ವಾ ಮುಂದಿನ ದಿನಗಳಲ್ಲಿ ಕಟ್ಕೊಡ್ಬೇಕು, ನಮ್ಮಿಂದನೇ ಪೀಕ್ತಾರೆ. ಸೊ ಇದು ನಮ್ಗೆ ತೊಂದರೆ ಆಗತ್ತೆ. ಸೊ ಬೇರೆ ಬೇರೆ ಹಾದಿ ಇದೆ, ಬೇರೆ ಬೇರೆ ಮಾರ್ಗಗಳಿದ್ದಾವೆ, ಅದನ್ನ ಫಾಲೋ ಮಾಡಿ ಅಂತ ಹೇಳಿ ಜನಸಾಮಾನ್ಯರು ಕೂಡ ಒಂದ್ ಕಡೆ ಹೇಳ್ತಾ ಇದ್ದಾರೆ. ಬಂದ್ ಬೇಡ ಅನ್ನುವಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ. ಬಟ್ ಆದ್ರೆ ಬಂದ್ಗೆ ಕರೆಯನ್ನ ಕೊಟ್ಟಿದ್ದಾರೆ ವಾಟಾಳ್ ನಾಗರಾಜ್. ಬಂದ್ನ ಬಿಸಿ ಅಲ್ಲಲ್ಲಿ ತೀವ್ರತೆಯನ್ನ ಪಡೆದುಕೊಳ್ತಾ ಇದೆ, ನಮ್ಗೆ ಲಾಸ್ ಆಗತ್ತೆ ಅಂದ್ರೂ ಕೂಡ ಯಾರು ಕೂಡ ಕೇಳೋದಕ್ಕೆ ರೆಡಿ ಇಲ್ಲ. ಇನ್ನು ಚಿಕ್ಕಪೇಟೆಯಲ್ಲೂ ಕೂಡ ನಾವು ಗಮನಿಸಿದ್ವಿ, ಯಾವಾಗ್ಲೂ ಜನ ತುಂಬಿ ತುಳುಕ್ತಾ ಇರ್ತಾರೆ ಅಲ್ಲಿ ಜನ. ಬಟ್ ಆದ್ರೆ ಅತಿ ಹೆಚ್ಚು ವಾಣಿಜ್ಯ ಚಟುವಟಿಕೆ ಆಗೋದು ಅಲ್ಲೇ. ಬಟ್ ಆದ್ರೆ ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡಿ, ಅವರೇ ಸ್ವತಃ ಬಂದ್ ಮಾಡಿ ಈ ಒಂದು ಬಂದ್ಗೆ ಒಂದ್ ಕಡೆ ಬೆಂಬಲವನ್ನ ಕೂಡ ಕೊಟ್ಟಿದ್ದಾರೆ. kannada ಅಂತ ವಿಚಾರ ಬಂದ್ರೆ ನಾವೆಲ್ಲರೂ ಕೂಡ kannada ನಾಡು ನುಡಿಗೆ ಬೆಂಬಲವನ್ನ ಕೊಟ್ಟೇ ಕೊಡ್ತೀವಿ. ವ್ಯಾಪಾರ ವಹಿವಾಟುಗಳು ಆಗದೆ ಇದ್ರೂ ಪರವಾಗಿಲ್ಲ, ಲಾಸ್ ಆದ್ರೂ ಪರವಾಗಿಲ್ಲ, ನಾವು ಈ ಒಂದು ಪ್ರತಿಭಟನೆಗೆ, ಈ ಬಂದ್ ಏನಿದೆ ಅದಕ್ಕೆ ನಮ್ಮ ಬೆಂಬಲ ಇದೆ ಅನ್ನುವಂತಹ ಮಾತುಗಳನ್ನ ಕೂಡ ಗ್ರಾಹಕರು ಅಂದ್ರೆ ಗ್ರಾಹಕರು ಕೂಡ ಹೇಳ್ತಾ ಇದ್ದಾರೆ, ಮಾಲೀಕರು ಕೂಡ ಹೇಳ್ತಾ ಇದ್ದಾರೆ. ಇನ್ನು ದಾವಣಗೆರೆಯಲ್ಲಿ ಬಂದ್ಗೆ ನೀರಸ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಮಂಡ್ಯದಲ್ಲಿ ಪ್ರತಿಭಟನೆಯ ಕಾವು ಜೋರಾಗಿದೆ. ಮೈಸೂರಿನಲ್ಲಿ ಮಿಶ್ರ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಇನ್ನು ದಾವಣಗೆರೆಯಲ್ಲಿ karnataka bandhಗೆ ನೀರಸ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಬಸ್ಸು, ಆಟೋಗಳ ಸಂಚಾರ ಎಂದಿನಂತೆ ಆರಂಭ ಆಗಿರುವಂತದ್ದು. ಅಹಿತಕರ ಘಟನೆ ನಡೆಯದಂತೆ ಅಲ್ಲಲ್ಲಿ ಪೊಲೀಸು ಸಿಬ್ಬಂದಿಯನ್ನ ಕೂಡ.